ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನನ್ನ ಕಿಚನ್ ಕೌಂಟರ್ ಟಾಪ್ ಸೆಟ್ಟಿಂಗ್ ಮಾಡ್ತಾಯಿದ್ದೀನಿ. ನನ್ನ ಕಿಚನ್ ತುಂಬಾ ಚಿಕ್ಕದಾಗಿರೋದ್ರಿಂದ ಯಾವ ಥರ ಸೆಟ್ ಮಾಡ್ಕೋಬೇಕು ಅಂತ ಹೇಳಿ ಗೊತ್ತೇ ಆಗ್ತಿರ್ಲಿಲ್ಲ. ಇವಾಗ ನಾನು ಯೋಚನೆ ಮಾಡಿಬಿಟ್ಟು ಒಂದು ಸ್ಟೀಲ್ ರ್ಯಾಕನ್ನು ಒಂದು ಸೈಡ್ ಇಟ್ಬಿಟ್ಟಿದ್ದೀನಿ. ಲೆಫ್ಟ್ ಸೈಡಲ್ಲಿ ಇಟ್ಬಿಟ್ಟು ಇಲ್ಲಿ ಗ್ಲಾಸ್ ಬೌಲ್ಸ್ಗಳನ್ನು ನಾನು ಮೇಲ್ಗಡೆ ಸೆಟ್ ಮಾಡ್ಕೋತೀನಿ. ಹಾಗೆಯೇ ಕೆಳಗಡೆ ಗ್ಲಾಸ್ಗಳನ್ನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಕೂಡ ಒಂದು ಚಿಕ್ಕದಾಗಿರೋ ಒಂದು ರ್ಯಾಕ್ ಥರದ್ದು ಒಂದು ಇತ್ತು. ಅದನ್ನು ಕೂಡ ಇಟ್ಕೊಂಡು ಅದ್ರ ಮೇಲ್ಗಡೆ ನಾನು ಟೀ ಕಪ್ಸ್ಗಳನ್ನು ಜೋಡಿಸ್ಕೋತಾ ಇದ್ದೀನಿ. ಟೀ ಕಪ್ಸ್ಗಳು ಸಿಕ್ಸ್ ಕಪ್ಸ್ನ ಜೋಡಿಸಿಟ್ಕೊಂಡು ಅದಾದಮೇಲೆ ನಾನು ಅದರ ಪಕ್ಕದ ಪ್ಲೇಸಲ್ಲಿ ಆಯಿಲ್ ಇಡೋದಕ್ಕೆ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕದಾಗಿರೋ ಮಣೆ ಥರ ಇದೆ ಒಂದು ಪ್ಲಾಸ್ಟಿಕ್ದು, ಅದನ್ನು ಇಟ್ಬಿಟ್ಟು ಅದ್ರ ಮೇಲ್ಗಡೆ ನಾನು ಆಯಿಲ್ ಬಾಟಲ್ನ ಇಟ್ಟಿದ್ದೀನಿ. ಎರಡು ಬಾಟಲ್ ಇಟ್ಟಿದ್ದೀನಿ, ಒಂದು ಕೊಬ್ಬರಿ ಎಣ್ಣೆ ಮತ್ತು ಇನ್ನೊಂದು ರಿಫೈನ್ಡ್ ಆಯಿಲ್, ಎರಡನ್ನ ಇಟ್ಕೊಂಡಿದ್ದೀನಿ. ಅದರ ಪಕ್ಕದಲ್ಲಿ ಕೂಡ ಒಂದು ಚಿಕ್ಕ ರ್ಯಾಕ್ ಇತ್ತು, ಇದು ಕಬ್ಬಿಣದ್ದು. ಇದ್ರ ಮೇಲ್ಗಡೆ ನಾನು ಸ್ಪೈಸಸ್ ಬಾಟಲ್ಗಳನ್ನು ಇಟ್ಕೋತಾ ಇದ್ದೀನಿ. ಇದು ಪುಟಾಣಿ ಬಾಟಲ್ಗಳು. ಇದರಲ್ಲಿ ಏನಂದರೆ ಸಾಸಿವೆ, ಜೀರಿಗೆ, ಅರಿಶಿನ ಇದೆಲ್ಲದು ಇದೆ. ಇದನ್ನೆಲ್ಲ ನಾನು ಸೆಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಕೆಳಗಡೆ ಸ್ಪೇಸ್ ಇದೆ, ಅಲ್ಲಿ ಏನು ಇಟ್ಕೊಳ್ಳಿ, ಟೀ ಪುಡಿ ಡಬ್ಬನ ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇವಾಗ ಲೆಫ್ಟ್ ಕಾರ್ನರ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅದಾದಮೇಲೆ ನಾನು ಮಿಡ್ಲಲ್ಲಿ ಗ್ಯಾಸ್ ಸ್ಟವನ್ನು ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವನ್ನು ಇಟ್ಕೊಂಡು ಅದರ ಪಕ್ಕದಲ್ಲಿ ಅಂದರೆ ರೈಟ್ ಕಾರ್ನರಲ್ಲಿ ಸ್ವಲ್ಪ ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ಏನಾದರೂ ಇಟ್ಕೋಬೇಕು ಅಂತ ಯೋಚನೆ ಮಾಡಿದಾಗ ಒಂದು ಪ್ಲಾಸ್ಟಿಕ್ದು ಬಾಕ್ಸ್ ಇತ್ತು, ಆ ಬಾಕ್ಸನ್ನು ಇಟ್ಟಿದ್ದೀನಿ. ಆ ಬಾಕ್ಸ್ನ ಇಟ್ಬಿಟ್ಟು ಅದರ ಮೇಲ್ಗಡೆ ಕೆಲವು ಐಟಮ್ಸ್ನ ಇಟ್ಟಿದ್ದೀನಿ. ಏನಂದರೆ ಒಂದು ಕುಟಾಣಿ ಇಟ್ಟಿದ್ದೀನಿ, ಹಾಗೆಯೇ ಸ್ಪ್ಯಾಚುಲಾ ಹೋಲ್ಡರ್ ಇಟ್ಟಿದ್ದೀನಿ, ಮತ್ತು ಉಪ್ಪಿನ ಡಬ್ಬನ ಇಟ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಪ್ಲೇಸಲ್ಲಿ ನಾನು ಕಪ್ಸ್ನ ಇಟ್ಟಿದ್ದೀನಿ, ಸ್ಟೀಲ್ ಕಪ್ಸ್ಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಅದು ಇಷ್ಟು ಈ ಕಡೆ ಸೆಟ್ಟಿಂಗ್ಸ್ ಆಯಿತು. ಇದಾದಮೇಲೆ ಮತ್ತೆ ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿ ಏನಂದರೆ ನಾನು ವಾಶ್ ಮಾಡಿರುವಂಥ ಪಾತ್ರೆಗಳನ್ನು ಹಾಕ್ಕೊಳ್ಳೋದಕ್ಕೆ ಒಂದು ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಈ ಇಷ್ಟು ನಂದು ಕಿಚನ್ ಕೌಂಟರ್ ಟಾಪ್ ಮೇಕ್ ಓವರ್ ಆಗಿತ್ತು. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತಿದೆಯಾ, ಏನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನಾನು ಇವತ್ತು ಇಡ್ಲಿನ ಮಾಡೋಣ ಅಂದ್ಕೊಂಡು ನೆನ್ನೆನೇ ಅಕ್ಕಿನ ನೆನೆಸಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದು ಪರ್ಮಿಟೇಷನ್ನು ಕರೆಕ್ಟಾಗಿ ಆಗಿರಲಿಲ್ಲ, ಆಗಿತ್ತು ಬಟ್ ಅಷ್ಟೇನು ಚೆನ್ನಾಗಿ ಬಂದಿರಲಿಲ್ಲ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಡ್ಲಿ ಪ್ಲೇಟ್ಸ್ಗೆ ಇವಾಗ ಹಿಟ್ಟನ್ನು ಹಾಕೋತಾ ಇದ್ದೀನಿ.
ಈ ಥರ ಇಡ್ಲಿ ಪ್ಲೇಟ್ಸ್ಗೆ ಹಿಟ್ಟನ್ನ ಹಾಕೋದು ಏನೋ ಒಂಥರ ಖುಷಿ, ಬಟ್ ಪರ್ಮುಟೇಷನ್ ಚೆನ್ನಾಗಾಗಿರಬೇಕು, ಆವಾಗೇನೋ ಒಂಥರ ಖುಷಿ ಅನಿಸುತ್ತೆ ಹಾಕೋದಕ್ಕೆ. ಬಟ್ ನಾನು ಎಲ್ಲ ಹಾಕ್ಕೊಂಡು ಇಡ್ಲಿನ ಬೇಯಿಸ್ಕೊಂಡೆ. ಅದಾದಮೇಲೆ ಗೊತ್ತಾಯಿತು ಇಡ್ಲಿ ಚೆನ್ನಾಗೇ ಬಂದಿತ್ತು. ಇಡ್ಲಿ ಗಟ್ಟಿಯಾಗಿ ಬರುತ್ತೇನೋ ಅಂತ ಸ್ವಲ್ಪ ಟೆನ್ಷನಲ್ಲಿದ್ದೆ, ಬಟ್ ಇಡ್ಲಿ ಚೆನ್ನಾಗೇ ಬಂತು, ಸಾಫ್ಟಾಗಿ ಬಂತು, ಇಡ್ಲಿ ಉಬ್ಬಿತ್ತು ಕೂಡ. ಈ ಚಳಿಗಾಲದಲ್ಲಿ ಹೇಗೆ ಅಂದರೆ ಇಡ್ಲಿ ಮತ್ತು ದೋಸೆಗೆ ಹಿಟ್ಟನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಬೆಳಗ್ಗೆ ಕರೆಕ್ಟಾಗಿ ಪರ್ಮುಟೇಷನ್ ಆಗೇ ಇರಲ್ಲ. ನಮಗೆ ಅಯ್ಯೋ ಹೇಗೆ ಬರುತ್ತೋ ಏನೋ ಅಂದ್ಕೊಂಡು ಮಾಡೋದಾಗಿರುತ್ತೆ ತಿಂಡಿನ. ಅದಕ್ಕೇ ನಾನು ಚಳಿಗಾಲದಲ್ಲಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ರೇರಾಗಿಯೇ ಇಡ್ಲಿ ಮತ್ತು ದೋಸೆನೇ ಮಾಡ್ತೀನಿ. ಅಂದರೆ ವೀಕ್ಲಿ ಒನ್ಸ್ ಮಾಡ್ತೀನಿ ಅಷ್ಟೇ, ಮಿಡ್ಲಲ್ಲಿ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ತುಂಬ ಚಳಿ ಇದ್ದಾಗ ಅದು ಕರೆಕ್ಟಾಗಿ ಪರ್ಮುಟೇಷನ್ ಆಗಲ್ಲ, ಇಡ್ಲಿ ಚೆನ್ನಾಗಿ ಬರಲ್ಲ ಅಥವಾ ದೋಸೆ ಚೆನ್ನಾಗಿ ಬರಲ್ಲ. ಅದು ಅಲ್ಲದೆ ಹೇಗೆ ಅಂದರೆ ಹಸ್ಬೆಂಡು ದೋಸೆ ಈ ಥರ ದೋಸೆ ಅಂದರೆ ಇಷ್ಟನೇ ಪಡಲ್ಲ ಅವರು. ಅದರಲ್ಲೂ ಪರ್ಮುಟೇಷನ್ ಆಗದೇ ಮೆತ್ತಗೆ ದೋಸೆ ಆಗಿಲ್ಲ ಅಂದರೆ ಅವ್ರಿಗೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ನಾನು ಇಡ್ಲಿ ದೋಸೆನ ಕಡಿಮೆನೇ ಮಾಡ್ತೀನಿ. ಇನ್ನೊಂದು ಸೈಡಲ್ಲಿ ಇಡ್ಲಿಗೆ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೆ. ಸಾಂಬಾರು ಮಾಡೋ ಟೈಮಲ್ಲಿ ಈ ಕಡೆ ಟೂ ಟೈಮ್ಸ್ ಇಡ್ಲಿ ಬೆಂದೋಗುತ್ತೆ ಅಂಥೇಳಿ, ಯಾಕಂದರೆ ಒಂದು ಸರಿ ಇಡ್ಲಿನ ಮಾಡಿಕೊಟ್ರೆ ಸಾಕಾಗಲ್ಲ, ಟೂ ಟೈಮ್ಸ್ ಮಾಡಲೇಬೇಕು. ಹಾಗಾಗಿ ಒಂದು ಸೈಡಲ್ಲಿ ಸಾಂಬಾರು ಮಾಡ್ಕೋತಾ ಇದ್ದೆ, ಹಾಗೆಯೇ ಟೂ ಟೈಮ್ಸ್ ಈ ಕಡೆ ಇಡ್ಲಿನೂ ಕೂಡ ಬೇಯಿಸ್ಕೊಂಡು ಎತ್ಕೋತಾ ಇದ್ದೆ. ನೋಡಿ ಇವಾಗ ಇಡ್ಲಿ ಬೆಂದಿದೆ. ಇವಾಗ ಲಿಡ್ಡನ್ನು ಓಪನ್ ಮಾಡಿಬಿಟ್ಟು ತೆಗೆದು ಇಟ್ಕೋತಾ ಇದ್ದೀನಿ, ಸ್ವಲ್ಪ ಆರಲಿ ಅಂತ ಹೇಳಿ ಇದನ್ನು ಎತ್ತಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ ನೀಟಾಗಿ ಎತ್ತೋದಕ್ಕೆ ಬರುತ್ತೆ. ಬಿಸಿ ಬಿಸಿ ಇದ್ದಾಗಲೇ ಇಡ್ಲಿನ ಎತ್ತೋದಕ್ಕೆ ಟ್ರೈ ಮಾಡಿದ್ರೆ ಕ್ಲೀನಾಗಿ ಎದ್ದು ಬರೋದಿಲ್ಲ, ಅದೆಲ್ಲ ತಟ್ಟೆಗೇ ಹಿಡ್ಕೊಂಡಿರುತ್ತೆ. ಹಾಗಾಗಿ ಸ್ವಲ್ಪ ಆರಬೇಕು, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಿಧಾನವಾಗಿ ಇಡ್ಲಿನ ಏನು ಮಾಡಬೇಕು, ಸ್ಪೂನ್ ತಗೊಂಡು ಎತ್ಕೋಬೇಕು, ಆವಾಗ ಕ್ಲೀನಾಗಿ ಬರುತ್ತೆ. ನೋಡಿ ಇವಾಗ ಹೇಗೆ ಬರ್ತಾಯಿದೆ ಅಂತೇಳಿ ಈ ಥರ ನಾನು ಇಡ್ಲಿನ ಕ್ಲೀನಾಗಿ ತಕ್ಕೊಡ್ತೀನಿ. ಫಸ್ಟ್ ಪ್ಲೇಟ್ ಸ್ವಲ್ಪ ಬಿಸಿನೇ ಇತ್ತು, ಹಾಗಾಗಿ ಎತ್ತೋದಕ್ಕೆ ಸ್ವಲ್ಪ ಲೈಟಾಗಿ ಕಷ್ಟ ಅನ್ನಿಸ್ತು. ಬಟ್ ನೋಡಿ ಸೆಕೆಂಡ್ ಪ್ಲೇಟು ನೀಟಾಗಿ ಆರಿತ್ತು, ಎಷ್ಟು ನೀಟಾಗಿ ಎದ್ದು ಬರ್ತಾಯಿದೆ ಅಂಥೇಳಿ. ಪ್ಲೇಟ್ ಅಂದರೆ ಇಡ್ಲಿ ಪ್ಲೇಟ್ಸು ಚೆನ್ನಾಗಿ ಆರಿದ ಮೇಲೆ ಕ್ಲೀನಾಗಿ ಎದ್ದು ಬರ್ತವೆ, ಅಂದರೆ ನೀಟಾಗಿ ಎದ್ದು ಬರುತ್ತೆ. ಇದೇ ಥರ ಎಲ್ಲ ಪ್ಲೇಟ್ಸಲ್ಲಿರೋ ಇಡ್ಲಿನ ಎತ್ಕೊಂಡೆ ನಾನಿವಾಗ. ನೋಡಿ ಸಾಫ್ಟಾಗಿ ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಚೆನ್ನಾಗೇ ಬಂತು ಇಡ್ಲಿ. ಇಷ್ಟ ಆಯ್ತಲ್ಲ ಅಂತ ತುಂಬ ಖುಷಿ ಆಯಿತು.
ಫಸ್ಟ್ ರೌಂಡ್ ಎಲ್ಲ ಪ್ಲೇಟ್ಸಲ್ಲಿರೋ ಇಡ್ಲಿನ ತೆಗೆದು ಹಾಕ್ಕೊಂಡು ಆಯಿತು. ಇದಾದಮೇಲೆ ಇವಾಗ ಸೆಕೆಂಡ್ ರೌಂಡು ಹಾಕಬೇಕು. ಅದಕ್ಕೆ ಇವಾಗ ಸೆಕೆಂಡ್ ರೌಂಡ್ಗೆ ನಾಲ್ಕು ಪ್ಲೇಟ್ಸ್ ಹಾಕಬೇಕು ಅಂತೇನಿಲ್ಲ, ಎರಡು ಪ್ಲೇಟ್ಸ್ ಹಾಕಿದ್ರೆ ಸಾಕಾಗುತ್ತೆ. ಎರಡು ಪ್ಲೇಟ್ಸ್ನ ಹಾಕ್ಕೊಂಡು ಇವಾಗ ಮತ್ತೆ ಬೇಯಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋಗೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆಯೇ ಲೈಕ್ಸ್ ಮಾಡಿ ಮತ್ತು ನನ್ನ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಸಾಂಬಾರು ಕೂಡ ಮಾಡಿ ಆಯಿತು. ಇಷ್ಟು ಕೆಲಸ ಆದಮೇಲೆ ನಂದು ಇವತ್ತಿನ ಬ್ರೇಕ್ಫಾಸ್ಟ್ ಕೆಲಸ ಮುಗೀತು. ಇನ್ನೇನಿದ್ರೂ ಪಾತ್ರೆಗಳನ್ನು ವಾಶ್ ಮಾಡ್ಕೋಬೇಕು ಅಷ್ಟೇ. ಇವಾಗ ನಾನು ಒಂದು ಪ್ಲೇಟ್ಗೆ ಇಡ್ಲಿ ಮತ್ತು ಸಾಂಬಾರನ್ನ ಸರ್ವ್ ಮಾಡ್ಕೋತಾ ಇದ್ದೀನಿ.